Hi, I am Doctor Rajam Murali, Senior Consultant of Fertility at GarbhaGudi I V F Center, Hanumanthanagar, Bangalore. ಇವತ್ತು ನಾವು ಒಂದ್ಸಲ ಪೇಷಂಟಲ್ಲಿ ಪದೇ ಪದೇ I V F cycle ಮಾಡಿರ್ತಾರೆ, ಆಮೇಲೆ ಎಂಬ್ರಿಯೋ ಟ್ರಾನ್ಸ್ಫರ್ ಎರಡು ಮೂರು ಟೈಮ್ ಆಗಿರುತ್ತೆ. ಎನಿವೇ ಎಂಬ್ರಿಯೋಸ್ ನಮ್ಮ ಗರ್ಭಕೋಶದಲ್ಲಿ ಏನಕ್ಕೆ ನಿಲ್ಲಲ್ಲ ಅಂತ ಕ್ವಶನ್ ಹೇಳ್ತಾರೆ. ಆ ಕಂಡೀಷನ್ಗೆ ನಾವು ಹೇಳೋದು ರೆಕರೆಂಟ್ ಇಂಪ್ಲಾಂಟೇಷನ್ ಫೇಲಿಯರ್. ನಾವು embryo transfers, good embryos transfer ಮಾಡ್ತೀವಿ, ಬಟ್ ಅದು ಪ್ರೆಗ್ನೆನ್ಸಿ ಆಗ್ತಾ ಇರೋದಕ್ಕೆ ನಾವು ರೆಕರೆಂಟ್ ಇಂಪ್ಲಾಂಟೇಷನ್ ಫೇಲಿಯರ್ ಅಂತ ಹೇಳ್ತೀವಿ. ಸೊ ರೆಕರೆಂಟ್ ಇಂಪ್ಲಾಂಟೇಷನ್ ಫೇಲಿಯರ್ಗೆ ಕಾರಣಗಳು ಏನಂತ ನೋಡಿದೀವಿ ಅಂದ್ರೆ ಸೆವೆಂಟಿ ಪರ್ಸೆಂಟ್ ಕಾರಣಗಳು ಭ್ರೂಣಗಳಲ್ಲಿ ಇರ್ಬೋದು. ಅಂಡಾಣು ಅಂಡ್ ವೀರ್ಯಾಣು ಸೇರಿ ಭ್ರೂಣ ಆಗೋ ಟೈಮಲ್ಲಿ ಜೆನೆಟಿಕ್ ಆಗ ಕರೆಕ್ಟಾಗ ಇರಲ್ಲ ಅಂತಾರೆ, ಕ್ರೋಮೋಸೋಮ್ ನಂಬರ್ ಕರೆಕ್ಟಾಗ ಇರಲ್ಲ ಅಂತಾರೆ, ಅದನ್ನ ಆನಿಪ್ಲಾಯ್ಡ್ ಎಂಬ್ರಿಯೋ ಅಂತ ಹೇಳ್ತೀವಿ. ಆ ಆನಿಪ್ಲಾಯ್ಡ್ ಎಂಬ್ರಿಯೋ ಹಚ್ಕೊಳ್ಳೋದು ಪ್ರಾಬ್ಲಮ್ ಆಗುತ್ತೆ. So seventy percent of the time ಭ್ರೂಣಗಳಲ್ಲಿ problem ಇರ್ಬೋದು, ಒಂದು thirty percent of the time ಗರ್ಭಕೋಶ ಲೈನಿಂಗ್ ಅಲ್ಲಿ ಪ್ರಾಬ್ಲಮ್ ಇರ್ಬೋದು, ರಿಸೆಪ್ಟಿವಿಟಿ ಇರಲ್ಲ. ಸೊ ಅದನ್ನೇ ಟೆಸ್ಟ್ ಮಾಡೋದಕ್ಕೆ ಎಂಡೋಮೆಟ್ರಿಯಲ್ ರಿಸೆಪ್ಟಿವಿಟಿ ಟೆಸ್ಟ್ ಅಂತ ಇದೆ. ಅದಾದ್ಮೇಲೆ ಗರ್ಭಕೋಶ ಲೈನಿಂಗ್ ಅಲ್ಲಿ ಇನ್ಫೆಕ್ಷನ್ಸ್ ಇರ್ಬೋದು, ಕ್ರಾನಿಕ್ ಎಂಡೋಮೆಟ್ರೈಟಿಸ್ ಅಂತ ಹೇಳ್ತೀವಿ, ಇಲ್ಲ ಟ್ಯೂಬರ್ಕ್ಲೋಸಿಸ್, ಕ್ಲಮೀಡಿಯಲ್ ಇನ್ಫೆಕ್ಷನ್ಸ್ ಇರ್ಬೋದು. ಇನ್ಫೆಕ್ಷನ್ಸ್ ಇರೋ ಟೈಮಲ್ಲೇನು ಗರ್ಭಕೋಶದಲ್ಲಿ ಆ ಭ್ರೂಣ ಹಚ್ಕೊಳ್ಳಲ್ಲ. ಸೊ ಇನ್ಫೆಕ್ಷನ್ಸ್ ಇತ್ತು ಅಂದ್ರೆ ಅದನ್ನ ಟ್ರೀಟ್ ಮಾಡಬೇಕು. ಇಲ್ಲಾಂದ್ರೆ ಇಮ್ಯುನಾಲಜಿಕಲ್ ಇಶ್ಯೂಸ್ ಇರ್ಬೋದು, ಆಟೋ ಆಂಟಿಬಾಡೀಸ್ ಅಂತ ಟೆಸ್ಟ್ ಮಾಡ್ತೀವಿ. ಆಟೋ ಆಂಟಿಬಾಡೀಸ್ ಇತ್ತು ಅಂದ್ರೆ ಅದಕ್ಕೆ ಟೂ ತ್ರೀ ಮಂತ್ಸ್ ಟ್ರೀಟ್ಮೆಂಟ್ ಕೊಟ್ಟು ಆ ಆಟೋ ಆಂಟಿಬಾಡೀಸ್ ಲೆವೆಲ್ಸ್ನ ಕಡಿಮೆ ಮಾಡಿ ಆಮೇಲೆ ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡೋ ಟೈಮಲ್ಲಿ ಸಕ್ಸಸ್ ಆಗೋದಕ್ಕೆ ಚಾನ್ಸಸ್ ಇರುತ್ತೆ. ಅದು ಬಿಟ್ಟು ನಾವು ಫೆಲೋಪಿಯನ್ ಟ್ಯೂಬ್ಸ್ ಅಲ್ಲಿ ಹೈಡ್ರೋಸಾಲ್ಪಿಂಗ್ಸ್ ಅಂತ ಇರ್ಬೋದು. ಹೈಡ್ರೋಸಾಲ್ಪಿಂಗ್ಸ್ ಇತ್ತು ಅಂದ್ರೂ ಭ್ರೂಣ ಗರ್ಭಕೋಶದಲ್ಲಿ ಇಂಪ್ಲಾಂಟ್ ಆಗೋದು ತೊಂದರೆವಾಗುತ್ತೆ. ಸೊ ಹೈಡ್ರೋಸಾಲ್ಪಿಂಗ್ಸ್ ಇತ್ತು ಅಂದ್ರೆ ಅದನ್ನ ಕ್ಲಿಪ್ ಮಾಡಿಕೊಂಡು ಟ್ರಾನ್ಸ್ಫರ್ ಮಾಡೋ ಟೈಮಲ್ಲಿ ಇಂಪ್ಲಾಂಟೇಷನ್ ರೇಟ್ಸ್ ಜಾಸ್ತಿ ಆಗ್ಬೋದು. ಸೊ ರೆಕರೆಂಟ್ ಇಂಪ್ಲಾಂಟೇಷನ್ ಫೇಲಿಯರ್ ಇತ್ತು ಅಂದ್ರೆ ಅದಕ್ಕಿರೋ ರೀಸನ್ಸ್ನ ನಾವು ಇನ್ವೆಸ್ಟಿಗೇಟ್ ಮಾಡಿ ಟ್ರೀಟ್ಮೆಂಟ್ ಕೊಡ್ತೀವಿ. ಒಂದೊಂದು ಪೇಷಂಟಲ್ಲಿ ಎಲ್ಲ ಇನ್ವೆಸ್ಟಿಗೇಷನ್ಸು ನಾರ್ಮಲ್ ಇರುತ್ತೆ, ಆಮೇಲೆ ಅವ್ರದ್ದು ಶುಗರ್, ಥೈರಾಯ್ಡ್ ಎಲ್ಲ ಕೂಡ ಕರೆಕ್ಟಾಗಿ ಲೆವೆಲ್ಸಲ್ಲಿ ಮೇಂಟೈನ್ ಮಾಡಿದ್ಮೇಲೆ ಟ್ರಾನ್ಸ್ಫರ್ ಮಾಡಿದ ನಂತರ ಕೂಡ ಪ್ರೆಗ್ನೆನ್ಸಿ ಆಗೋದು ಕಷ್ಟ ಆಗುತ್ತೆ. ಸೊ ಆ ಥರ ಇರೋ ಪೇಷಂಟ್ಸಲ್ಲಿ ಹೆಚ್ ಎಲ್ ಎ ಟೈಪಿಂಗ್ ಅಂತ ಒಂದು ಅಡ್ವಾನ್ಸ್ ಟೆಸ್ಟ್ ಇದೆ. ಆ ಟೆಸ್ಟ್ ಮಾಡಿಬಿಟ್ಟು ಇಮ್ಯುನಾಲಜಿಸ್ಟ್ ಹತ್ರ ಕನ್ಸಲ್ಟ್ ಮಾಡಿಕೊಂಡು ಆ ಟೆಸ್ಟ್ ರಿಪೋರ್ಟ್ ಮೇಲೆ ಲಿಟ್ ಥೆರಪಿ, ಆಮೇಲೆ ಬೇರೆ ಅಡ್ವಾನ್ಸ್ಡ್ ಇಮ್ಯುನಾಲಜಿಕಲ್ ಟ್ರೀಟ್ಮೆಂಟ್ ಕೊಟ್ಟು ಟ್ರೈ ಮಾಡೋ ಟೈಮಲ್ಲಿ ಈ ಭ್ರೂಣಗಳು ಗರ್ಭಕೋಶದಲ್ಲಿ ಹಚ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. Thank you.